ಸಮಾಜದಲ್ಲಿ ಸಂಸ್ಕಾರಯುತವಾಗಿ ಬದುಕಲು ಶಿಕ್ಷಣ ಅವಶ್ಯಕ ಎಂದ ಅವ್ವಣ್ಣ ಮ್ಯಾಕೇರಿ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. ನಮ್ಮ ಇಂದಿನ ದಿನಗಳಲ್ಲಿ ನಮ್ಮ ಸಮಾಜ ವೇಗವಾಗಿ ಬೆಳೆಯುತ್ತಿದೆ. ಹಾಗಾಗಿ ನಾವೆಲ್ಲರೂ ಸಂಸ್ಕಾರಯುತವಾಗಿ ಬದುಕಬೇಕು, ಅದಕ್ಕೆ ಶಿಕ್ಷಣ ಅವಶ್ಯಕ ಎಂದು ರಾಜ್ಯ ಬಿಜೆಪಿ ಒಬಿಸಿ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಅವ್ವಣ್ಣ ಮ್ಯಾಕೇರಿ ಹೇಳಿದರು. ಪಟ್ಟಣದ ಸ್ಫೂರ್ತಿ ಕಾಲೇಜಿನಲ್ಲಿ ಸುತ್ತೂರು ಪೂಜ್ಯ ಶಿವರಾತ್ರಿ ರಾಜೇಂದ್ರ ಶ್ರೀಗಳ ಜನ್ಮದಿನದ ನಿಮಿತ್ತ ಹಮ್ಮಿಕೊಂಡಿರುವ ಶರಣ ಸಾಹಿತ್ಯ ಪರಿಷತ್ನ ಸಂಸ್ಥಾಪನಾ ದಿನಾಚರಣೆ ಹಾಗೂ ದತ್ತಿ ಉಪನ್ಯಾಸ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಇನ್ನು ಪ್ರಾಸ್ತಾವಿಕವಾಗಿ ಮಾತನಾಡಿದ ತಾಲ್ಲೂಕು ಶರಣ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಬಸವರಾಜ್ ಚಾಂದ ಕವಟೆ, ಸುತ್ತೂರು ಶ್ರೀಗಳ ಜನ್ಮದಿನಾಚರಣೆಯ ಪ್ರಯುಕ್ತ ಶರಣ ಸಾಹಿತ್ಯ ಪರಿಷತ್ನ ಸಂಸ್ಥಾಪನಾ ಹಾಗೂ ವಿಶೇಷ ದತ್ತಿ ಉಪನ್ಯಾಸ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ನಿಜಕ್ಕೂ ಸಂತಸದ ವಿಷಯವಾಗಿದ್ದು, ಎಲ್ಲರೂ 12ನೇ ಶತಮಾನದ ನಮ್ಮ ಶರಣರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ಬದುಕೋಣ ಎಂದರು. ಇನ್ನು ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಸಂಜೀವ್ ಕುಮಾರ್ ದಾಸರ, ರಾಜ್ಯ ಬಿಜೆಪಿ ಒಬಿಸಿ ಮೋರ್ಚಾ ಪ್ರಧಾನ ಕಾರ್ಯದರ್ಶಿಯಾದ ಅವ್ವಣ್ಣ ಮ್ಯಾಕೇರಿ, ತಾಲ್ಲೂಕು ಅಧ್ಯಕ್ಷರಾದ ಬಸವರಾಜ್ ಚಾಂದಕವಟೆ, ಮೆರಪ್ಪ ಮಗಳಿ, ಸಿದ್ದರಾಮ ದಣ್ಣೂರ, ಖ್ಯಾತ ಉದ್ದಿಮೆದಾರರಾದ SY Patil, Savitri Krishna, GS Balikai, Beeranna Pujari, Savita Patil ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ವರದಿ ಚನ್ನು ಹಿಂಚಗೇರಿ, Afzalpura. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಕಾಯಕ. ಯಾವ ಮನುಷ್ಯ ಇವತ್ತಿನ ದಿವಸ ಕಾಯಕ ಮಾಡಲ್ಲ, ಯಾವ ಮನುಷ್ಯ ನಿರುದ್ಯೋಗಿ ಇರ್ತಾನ, ಅವನ ಬಳಿ ಅಲಸ್ಯಗಳು, ಅವನ ಬಳಿ ನಿರ್ಜೀವ ವಸ್ತುಗಳು ಜಾಸ್ತಿ ಇರ್ತವೆ. ಅದಕ್ಕೆ ಇವತ್ತ ಶರಣರು ಇವತ್ತ ಪ್ರತಿಯೊಬ್ಬರು ಕೂಡ ಕಾಯಕ ಮಾಡಿ ಅವ್ರ ವಚನಗಳು ಹೇಳಿದ್ರು. ಅದಕ್ಕೆ ಎರಡನೇ ವಿಚಾರ ಅವರು ಕಾಯಕದ ಬಗ್ಗೆ ಹೇಳಿದ್ರು, ಬಹಳ ಸಂತೋಷ. ಮೂರನೇ ವಿಚಾರ ಏನಪ್ಪ ಅಂದ್ರೆ ನಮ್ಗೆ ಸಂಸ್ಕಾರ. ಮೂರನೇ ವಿಚಾರ ಅಂದ್ರೆ ಸಂಸ್ಕಾರ. ಬರೇ ಕಿವಿ, ಕಣ್ಣ, ಮೂಗ, ಬಾಯಿ ಇದ್ರೆ ಸಂಸ್ಕಾರ ಅನ್ನ ಸರ್. ನಿಮ್ಗೆ ಉದಾಹರಣೆ ಹೇಳ್ತಾ ಇದ್ದೀನಿ. ಈ ಒಂದು ಇದು ಕಬ್ಬಿಣದ, ಇದು ಡೆಸ್ಕ್ ಒಂದು ಕಬ್ಬಿಣದ, ಇದಕ್ಕೆ ಸಂಸ್ಕಾರ ಕೊಟ್ಟಿದೆ ಅಂತೇಳಿ ಹಿಂಗಾಗ್ಯದ ಇದು, ಹೌದಾ? ಇದು ಈ ಪುಸ್ತಕ ಅದ, ಇದು ಇದ್ರೊಳಗೆಲ್ಲ ಪೇಜ್ ಅವ, ಇದರಲ್ಲಿ ಹತ್ತಾರು ಜನ ಬರ್ದಾರ, ಬರೆದು ಅವ್ರ ವಿಚಾರಗಳು ಸಂಸ್ಕಾರ ರೂಪದಲ್ಲಿ ವ್ಯಕ್ತಪಡಿಸ್ತಾರೆ ಅಂತೇಳಿ ಒಂದು ಪುಸ್ತಕ ಇದೆ. ಅದಕ್ಕೆ ಬರೇ ನಾವು ಕೇವಲ ಮನುಷ್ಯ ಆಗಿ ಇದ್ರಲ್ಲ, ಅದು ಸಂಸ್ಕಾರ ಇದ್ರೆ, ಅದು ಮಾನಸಿಕವಾದಂಥ ಸಂಸ್ಕಾರ ಇದ್ರೆ ಅದು ಮನುಷ್ಯ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಇಂಥವೆಲ್ಲ ವಿಚಾರಗಳ ಧಾರೆಗಳು ಇವತ್ತಿನ ದಿವಸ ಇದನ್ನು ಒಂಥರ ಅನುಭವ ಮಂಟಪನೆ, ಇದನ್ನು ಒಂಥರ ಅನುಭವ ಮಂಟಪನೆ. ಅವರೆಲ್ಲ ಹೇಳಿದ್ರು. ಏನು ಹೇಳಿದ್ರು? ಇವತ್ತಿನ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ನಮ್ಮ ಚಾಂದ್ ಕವಟೆಯವ್ರು ಹೇಳಿದ್ರು, ಏನದ ಏನು ಪರಿಸ್ಥಿತಿ ಅದ ಇವತ್ತು ದೇಶದ ಪರಿಸ್ಥಿತಿ ನೋಡ್ರಿ. ನಮ್ಮ ಮ್ಯಾಲಿರುವಂಥವ್ರು ಕೆಲವೊಬ್ರು ಚಲೋ ಅದಾರ, ಒಪ್ಕೋತೀನಿ. ಆದ್ರೆ ಟೋಟಲಿ ಏನದ ರಾಜಕೀಯ ವ್ಯವಸ್ಥೆ ಎಷ್ಟು ಕಲುಷಿತ ಅದ, ಎಷ್ಟು ಹದಗೆಟ್ಟದ.
ರಾಜಕೀಯ ವ್ಯವಸ್ಥೆ ಎಷ್ಟು ಕಲುಷಿತ ಅದ. ಇವತ್ತು ಅಧಿಕಾರಿಗಳು ನೋಡ್ರಿ ಯಾವ ಮಟ್ಟಕ್ಕೆ ಅದಾರ, ಎಷ್ಟು ಒಬ್ಬ ಸಣ್ಣ ಅಧಿಕಾರಿ ಇದ್ರ ಅವ ಎಷ್ಟು ಮಟ್ಟಿಗೆ ಅವತ್ತ ಆಸ್ತಿ ಮೀರಿ ಗಳಿಸ್ತಾ ಇದ್ದಾರೆ. ಅದರಂತೆ ಇವತ್ತು ಶಿಕ್ಷಕರಾದವರು ಏನು ಪೂರ ಕಮರ್ಷಿಯಲ್ ಆಗಿಬಿಟ್ಟಿದ್ದಾರೆ. ಮತ್ತು ಇವತ್ತು ನಮ್ಮ ಸ್ವಾಮೀಜಿ ಆದವರು, ಇಂಥ ಸ್ವಾಮೀಜಿಗಳು ಎಲ್ಲಿ ಸಿಗ್ತಾರೆ ಹೇಳ್ರಿ ಮೇಡಮ್? 5 ಭಾಗದಲ್ಲಿ ಸಿಗ್ತಾರೆ. ಅದಕ್ಕೆ ಒಟ್ಟಿನಲ್ಲಿ ನಾವು ಹೇಳೋ ತಾತ್ಪರ್ಯ ಏನದಪ್ಪ ಅಂದ್ರೆ, ನಮಗೆ ಎಲ್ಲರೂ ಹಂಗೇರಂತಲ್ಲ, ಆ ಒಂದು ಮನಸ್ಥಿತಿ ಬದಲಿಸುವಂಥ ಕೆಲಸ ಇವತ್ತು ಇಂಥ ಮಕ್ಕಳಿಂದ ನಾವು ಮಾಡೋದು ಭಾಳ ಅತ್ಯಂತ ಅವಶ್ಯಕತೆ.
ಮಹಾಸ್ವಾಮಿಗಳೇನಿದ್ದಾರಲ್ಲ, ಅವರ ತಂದೆ ತಾಯಿಗಳು ಆ ಒಂದು ಪೀಠಾಧ್ಯಕ್ಷರ ಒಂದು ಆದೇಶದ ಮೇರೆಗೆ ಸುತ್ತೂರಿನ ಮಠಕ್ಕೆ ತಂದು ಬಿಡ್ತಾರೆ. ಆ ತಂದು ಬಿಟ್ಟಾಗ ಆ ಮಗುವಿಗೆ 5 ವರ್ಷ. ಅವ್ರ ಬಳಿ ಓದ್ತಕ್ಕಂಥ ಒಂದು ಉತ್ಸಾಹ ಮತ್ತು ಓದಿನ ಒಂದು ದಾಹ ಎಷ್ಟಿತ್ತು ಅಂತಂದ್ರೆ, ಅವರು ಒಂದು SSLCವರೆಗೂ ಅಲ್ಲಿ ಓದ್ಕೊಂಡು ಅವರಿಗೆ ಸಂಸ್ಕೃತದ ಮೇಲೆ ಆಳವಾದ ಅಧ್ಯಯನ ಮಾಡಬೇಕು ಅಂತ ಹೇಳಿ ಅವ್ರಿಗೆ ಇಚ್ಛೆ ಆಗುತ್ತೆ. ಆ ಇಚ್ಛೆಗೆ ಅನುಗುಣವಾಗಿ ಹೋಗ್ಬೇಕಾಗಿತ್ತಂದ್ರೆ ಅವರು ಪೀಠ ಜಗದ್ಗುರುಗಳ ಒಂದು ತಮ್ಮ ಒಂದು ಗುರುಗಳ ಒಂದು ಆ ಇದನ್ನು ತಗೊಳ್ಬೇಕಾಗಿರುತ್ತೆ, ಪರ್ಮಿಷನ್ ತಗೊಳ್ಬೇಕಾಗಿದ್ದಾಗ ಆವಾಗ ಅವ್ರು ಏನು ಯೋಚನೆ ಮಾಡ್ತಾರೆ, ನಾನು ಇವಾಗ ಏನಾದರೂ ಕೇಳಿದೆ ಅವ್ರಿಗೆ ನಾನು ಕಾಶಿಗೆ ಹೋಗ್ಬೇಕು ಅಂದ್ರೆ ಇವ್ರು ನನಗೆ ಹೋಗ್ಲಿಕ್ಕೆ ಅನುಮತಿಯನ್ನು ಕೊಡೋದಿಲ್ಲ, ಅದಕ್ಕೆ ಅವ್ರಿಗೆ ಹೇಳಾರ್ದೇನೆ ಹೋಗ್ಬೇಕು ಅಂತ ಅವರು ನಿರ್ಣಯ ತಗೊಳ್ತಾರೆ. ಅವ್ರಿಗೆ ಹೋಗ್ಬೇಕು ಅಂತ ನಿರ್ಣಯ ತಗೋಬೇಕಾಗಿತ್ತಂದ್ರೆ ಯಾಕಂತ ಯೋಚನೆ ಮಾಡ್ರೆ, ಅವರಿಗೆ ಓದಬೇಕು, ನಾನು ಒಂದು ಶಿಕ್ಷಣವನ್ನು ಪಡಿಬೇಕು, ಸಂಸ್ಕೃತವನ್ನು ಇನ್ನೂ ಉನ್ನತ ಮಟ್ಟದಲ್ಲಿ ಕಲಿಬೇಕು ಅನ್ನೋ ಒಂದು ದಾಹ ಏನಿತ್ತಲ್ಲ, ಆ ದಾಹನೇ ಅವರಿಗೆ ಕಾಶಿಗೆ ಗುರುಗಳ ಅನುಮತಿ ಇರ್ಲಾರ್ದೇನೆ ಕಾಶಿಗೆ ಹೋಗ್ಲಿಕ್ಕೆ ಪ್ರೇರೇಪಿಸ್ತದೆ. ಅವ್ರು ಕಾಶಿಗೆ ಹೋಗ್ತಾರೆ. ಕಾಶಿಗೆ ಹೋದ್ದು ಸ್ವಲ್ಪ ದಿನಗಳಾದ ನಂತರ ಅವ್ರು ಇಲ್ಲೆಲ್ಲ ಮಠದಲ್ಲಿ ಇವರು ಪೀಠಾಧ್ಯಕ್ಷರು ಯೋಚನೆ.